ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನಗಳ ನಂತರ ಮತ್ತೆ welcome back to Charan Spiritual YouTube channel. ನೀವು ಮಾಡುವಂತಹ ಒಂದು ಲೈಕ್, ಒಂದು ಕಮೆಂಟ್ ನಮ್ಮನ್ನು ಹೆಚ್ಚಾಗಿ ಪ್ರೋತ್ಸಾಹ ಮಾಡುತ್ತೆ. ನಾವು ತುಂಬ ದಿನಗಳಿಂದ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿಲ್ಲ, ಏಕೆಂದರೆ ಕೆಲವೊಂದು ತಾಂತ್ರಿಕ ದೋಷಗಳಾಗಬಹುದು ಹಾಗೂ ಕೆಲವೊಂದು ಸಮಸ್ಯೆಗಳಿಂದ ಆಗಿರಬಹುದು. ಹಾಗೆ ನೀವು ನಮ್ಮನ್ನು ಬೆಂಬಲಿಸಿದರೆ ಮಾತ್ರ ನಮಗೆ ವಿಡಿಯೋಗಳನ್ನು ಅತಿ ಹೆಚ್ಚಾಗಿ ಮಾಡಲು ಪ್ರೋತ್ಸಾಹ ಸಿಗುತ್ತದೆ. ಸ್ನೇಹಿತರೆ, ನಮ್ಮ ವಿಡಿಯೋಗಳಿಗೆ ಒಂದೊಂದು ಲೈಕ್ ಅಥವಾ ಒಂದೊಂದು ಕಮೆಂಟ್ ಕೂಡ ತುಂಬ ಮುಖ್ಯ ಆಗಿರ್ತದೆ. ಹಾಗೆ ಈ ಸಂಚಿಕೆಯಲ್ಲಿ ನಾವು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡುತ್ತಾ ಹೋಗೋಣ ಅನ್ನುವುದನ್ನು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಬನ್ನಿ ಸ್ನೇಹಿತರೆ. ದೇವರನ್ನು ಪ್ರತಿನಿತ್ಯ ಪೂಜೆ ಮಾಡುವವರಿಗೆ ಯಾಕಿಷ್ಟು ಕಷ್ಟ? ದೇವರನ್ನು ಯಾವಾಗಲೂ ಆರಾಧನೆ ಮಾಡುತ್ತಾ ಬಂದವರಿಗೆ ನೆಮ್ಮದಿ, ಆರೋಗ್ಯ ಸಮಸ್ಯೆ ಅಥವಾ ಏನಾದರೂ ನಾನಾ ರೀತಿಯ ದೋಷಗಳೇ ಇರುತ್ತದೆ ಎನ್ನುವ ಅನುಮಾನ ಎಲ್ಲರಲ್ಲೂ ಇರುತ್ತದೆ. ನಾನು ತುಂಬ ದೇವಸ್ಥಾನಗಳನ್ನು ಸುತ್ತಿ ಬರುತ್ತೀನಿ, ತುಂಬ ದೇವರುಗಳನ್ನು ಆರಾಧನೆ ಮಾಡುತ್ತೀನಿ, ಆದರೂ ಕೂಡ ಕಷ್ಟ ನಮಗೆ ಕಟ್ಟಿಟ್ಟ ಬುತ್ತಿ ಎನ್ನುವುದನ್ನು ಕೇಳಿರುತ್ತೀರಾ. ದೇವರನ್ನು ನಂಬಿದವರಿಗೆ ಯಾಕಿಷ್ಟು ಸಂಕಷ್ಟ ಬರುತ್ತೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ಜೈ Krishna ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ದೇವರನ್ನು ನಂಬಿದವರಿಗೆ ಯಾಕೆ ಹೆಚ್ಚು ಹೆಚ್ಚು ಕಷ್ಟ ಬರುತ್ತೆ? ನಾವು ದೇವರನ್ನು ಎಷ್ಟೇ ಬೇಡಿಕೊಂಡರೂ ಪೂಜಿಸಿದರೂ ದೇವರು ನಮಗೆ ಒಲಿಯುವುದಿಲ್ಲ. ಅದೇ ದೇವರ ಕಡೆ ತಲೆಯನ್ನು ಹಾಕದೆ ನೋಡಿದವರಿಗೆ ದೇವರು ಎಲ್ಲವನ್ನ ನೀಡುತ್ತಾನೆ, ಅವರ ಜೀವನವನ್ನು ಸುಖದಿಂದಿಟ್ಟಿರುತ್ತಾನೆ. ದೇವರನ್ನು ನಂಬಿದವರಿಗೆ ಯಾವಾಗಲೂ ಕಷ್ಟ ಏಕೆ ಬರುತ್ತೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನೋಡುತ್ತಾ ಹೋಗೋಣ. ಇದರ ಬಗ್ಗೆ sri Krishna ಇದಕ್ಕೆ ಹೀಗೆಂದು ಉತ್ತರಿಸಿದ್ದಾರೆ ಸ್ನೇಹಿತರೆ. ಕೆಲವೊಮ್ಮೆ ನಾವು ಎಷ್ಟೇ ದೇವರನ್ನ ಬೇಡಿಕೊಂಡರೂ ಪೂಜಿಸಿದರೂ ನಮ್ಮಲ್ಲಿನ ಕಷ್ಟಗಳು ದೂರ ಆಗುವುದಿಲ್ಲ, ಬದಲಾಗಿ ಮತ್ತಷ್ಟು ಕಷ್ಟಗಳು ಸೃಷ್ಟಿ ಆಗುತ್ತಲೇ ಇರುತ್ತದೆ. ಅದರಲ್ಲೂ ಯಾರು ಹೆಚ್ಚು ಹೆಚ್ಚು ದೇವರನ್ನ ಪೂಜಿಸುತ್ತಾರೆ, ನಂಬುತ್ತಾರೆ, ಅವರೇ ಯಾವಾಗಲೂ ಕಷ್ಟವನ್ನು ಅನುಭವಿಸುತ್ತಿರುತ್ತಾರೆ. ಕಷ್ಟ ಬರುತ್ತಿದೆ ಎನ್ನುವುದನ್ನು ಆಲಿಸಿ ಎಷ್ಟೋ ಜನರು ಅವರ ನಂಬಿಕೆಗಳನ್ನು ಕಳೆದುಕೊಂಡಿರುತ್ತಾರೆ ಹಾಗೂ ಆಸ್ತಿಕರಾಗಿದ್ದವರು ನಾಸ್ತಿಕರಾದ ಉದಾಹರಣೆಗಳಿವೆ. ಎಷ್ಟೇ ದೇವರ ಬಳಿ ನಮ್ಮ ಕಷ್ಟಗಳನ್ನು ಹೇಳಿಕೊಂಡರೂ ಅವನು ಕರಗುತ್ತಿಲ್ಲ, ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತಿಲ್ಲವೆಂದು ದೇವರ ಪೂಜೆಯನ್ನು ಮಾಡದೇ ಇರುವವರು ಇದ್ದಾರೆ. ಎಲ್ಲ ದೇವರನ್ನು ನಂಬಿ ಮೋಸ ಹೋಗಿದ್ದೀನಿ, ನನ್ನ ಜೀವನದಲ್ಲಿ ನನ್ನ ಪಾಲಿಗೆ ದೇವರುಗಳಿಲ್ಲ, ಯಾವ ದೇವಸ್ಥಾನಕ್ಕೂ ನಾನು ಹೋಗುವುದಿಲ್ಲ ಎನ್ನುವ ತೀರ್ಮಾನವನ್ನು ಎಷ್ಟೋ ಬಾರಿ ಕೈಗೊಂಡಿರುತ್ತಾರೆ ಹಾಗೂ ಅವರಿವರಲ್ಲಿ ಕೇಳಿರುವಂಥದ್ದನ್ನು ನಾವು ನೋಡಿರುತ್ತೇವೆ ಸ್ನೇಹಿತರೆ.
ದೇವರ ಪೂಜೆಯನ್ನು ಮಾಡುವವರಿಗೆ, ದೇವರನ್ನ ಅತಿಯಾಗಿ ನಂಬುವವರಿಗೆ ಯಾಕೆ ದೇವರು ಕಷ್ಟಗಳನ್ನು ನೀಡುತ್ತಾನೆ ಎಂಬುದರ ಬಗ್ಗೆ ನಿಮಗೆ ಈಗಾಗಲೇ ಪ್ರಶ್ನೆ ಹುಟ್ಟಿಕೊಂಡಿರಬಹುದು. ಇದೇ ರೀತಿ ಪ್ರಶ್ನೆ ಮಹಾಭಾರತದಲ್ಲಿ ಅರ್ಜುನನಿಗೂ ಕಾಡತೊಡಗಿತ್ತು. ಇದನ್ನು ಅರ್ಜುನ ಶ್ರೀಕೃಷ್ಣನ ಬಳಿ ಶ್ರೀಕೃಷ್ಣನ ಬಳಿ ಕೇಳುತ್ತಾನೆ. ಈ ವಿವರಣೆಯನ್ನು ನಾವು ಭಗವದ್ಗೀತೆಯಲ್ಲೂ ಕೂಡ ನೋಡಬಹುದು. ಅರ್ಜುನನ ಪ್ರಶ್ನೆಗೆ ಶ್ರೀಕೃಷ್ಣ ಈ ಕಥೆಯ ಮೂಲಕ ಉತ್ತರಿಸುತ್ತಾನೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ ಕತೆ ಇದು. ಶ್ರೀಕೃಷ್ಣ ಅರ್ಜುನನನ್ನ ಕುರಿತು, ಅರ್ಜುನ, ಓರ್ವ ಒಬ್ಬ ಆಸ್ತಿಕನಾದ ಹಾಗೂ ಒಬ್ಬ ನಾಸ್ತಿಕನಾದ ಇಬ್ಬರು ಶಿಷ್ಯರನ್ನ ಹೊಂದಿರುತ್ತಾನೆ. ಆಸ್ತಿಕನಾದ ಶಿಷ್ಯ ಯಾವಾಗಲೂ ಧರ್ಮ ಮಾರ್ಗದಲ್ಲಿ ನಡೆಯುತ್ತಿದ್ದ. ದೇವರ ಪೂಜೆ ಪುನಸ್ಕಾರ, ದೇವರ ಮಂತ್ರಪಠಣೆ, ದೇವರ ಧ್ಯಾನ, ದೇವಸ್ಥಾನಗಳಿಗೆ ಭೇಟಿ ನೀಡುವಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಿದ್ದ. ಆದರೆ ನಾಸ್ತಿಕನಾದ ಶಿಷ್ಯನು ದುಶ್ಚಟಗಳನ್ನು ಹೊಂದಿದ್ದನು. ಅವನು ಎಂದಿಗೂ ದೇವರ ಮುಖವನ್ನು ನೋಡಿದವನಾಗಿರಲಿಲ್ಲ. ನಾಸ್ತಿಕನಾದ ಶಿಷ್ಯನಿಗೆ ಒಂದು ದಿನ ರಾತ್ರಿ ಕುಡಿದು ರಸ್ತೆಯಲ್ಲಿ ಹೋಗುವಾಗ ಚಿನ್ನದ ಮೂಟೆಯೊಂದು ಸಿಗುತ್ತದೆ. ಅವನು ಸಂತೋಷದಿಂದ, ನಾನಿನ್ನು ಅಗರ್ಭ ಶ್ರೀಮಂತ, ಯಾರಿಂದಲೂ ನನ್ನಷ್ಟು ಶ್ರೀಮಂತರಾಗಲು ಸಾಧ್ಯವಿಲ್ಲ ಎಂದು ಬೀಗುತ್ತಾನೆ. ಅದೇ ಸಮಯಕ್ಕೆ ಆಸ್ತಿಕನಾದ ಶಿಷ್ಯನು ಬಂದು ಅವನ ತಪ್ಪನ್ನು ತಿದ್ದುಕೊಳ್ಳುವಂತೆ ಹೇಳುತ್ತಾನೆ. ಇದು ಯಾರದ್ದೋ ಹಣ, ಇದನ್ನು ತೆಗೆದುಕೊಳ್ಳುವುದು ಸರಿಯಲ್ಲ ಎನ್ನುತ್ತಾನೆ. ಆಗ ನಾಸ್ತಿಕನಾದ ಶಿಷ್ಯ, ನೋಡು, ನೀನು ದೇವರ ಪೂಜೆ ಧ್ಯಾನವೆಂದು ಧರ್ಮ ಮಾರ್ಗದಲ್ಲಿ ನಡೆದು ಏನನ್ನ ಪಡೆದುಕೊಂಡಿದ್ದೀಯಾ? ಪೂಜೆ ಪುನಸ್ಕಾರಗಳಿಂದ ಏನು ಸಿಕ್ಕಿದೆ ಎಂದು ಹೇಳುತ್ತಾ ಅವನಿಗೆ ಅವಮಾನಿಸುತ್ತಾನೆ. ಆಸ್ತಿಕ ಶಿಷ್ಯನಿಗೆ ಅವನು ಹೇಳಿರುವುದು ಸರಿ ಎಂದೆನಿಸಿ ಇದಕ್ಕೆ ಉತ್ತರವನ್ನು ಪಡೆದುಕೊಳ್ಳಲು ತನ್ನ ಗುರುವಿನಲ್ಲಿಗೆ ಬರುತ್ತಾನೆ. ಆಗ ಗುರುಗಳು ಆತನಿಗೆ, ಪ್ರಸ್ತುತ ಜನ್ಮದಲ್ಲಿ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳಿಗೆ ಬೆಲೆ ತೆರಬೇಕಾಗುತ್ತದೆ. ಹಿಂದಿನ ಜನ್ಮದಲ್ಲಿ ನೀನು ನಾಸ್ತಿಕನಾಗಿದ್ದೆ, ಮಾಡಬಾರದ ತಪ್ಪುಗಳನ್ನು ಮಾಡಿದ್ದೆ, ಕರ್ಮದ ಫಲವಾಗಿ ನೀನಿಂದು ಮರಣ ಹೊಂದುವ ದಿನವಾಗಿತ್ತು. ಆದರೆ ನೀನಿಷ್ಟು ದಿನ ಮಾಡಿದ ಪೂಜೆ ಪುನಸ್ಕಾರ ದೇವರ ಅನುಗ್ರಹದಿಂದ ಒಂದು ಮುಳ್ಳು ನಿನ್ನ ಕಾಲಿಗೆ ಚುಚ್ಚುವ ಮೂಲಕ ಪಾರಾಗಿದ್ದೀಯ. ಅವನು ಈ ಜನ್ಮದಲ್ಲಿ ನಾಸ್ತಿಕನಾಗಿರಬಹುದು, ಆದರೆ ಇಂದಿನ ಜನ್ಮದಲ್ಲಿ ಮಹಾನ್ ಸಾತ್ವಿ, ದೇವರ ಬಗ್ಗೆ ಅಪಾರ ಭಕ್ತಿಯುಳ್ಳವನಾಗಿದ್ದ. ಹಾಗಾಗಿ ಆತನು ಈ ಜನ್ಮದಲ್ಲಿ ಶ್ರೀಮಂತನಾಗಿದ್ದಾನೆ. ಆದರೆ ಆತನು ಈ ಜನ್ಮದಲ್ಲಿ ಮಾಡುತ್ತಿರುವ ಪಾಪಗಳಿಂದಾಗಿ ಆಗರ್ಭ ಶ್ರೀಮಂತನಾಗಬೇಕಾದವನು ಕೇವಲ ಶ್ರೀಮಂತನಾಗಿ ಉಳಿದಿದ್ದಾನೆ ಎಂದು ಹೇಳುತ್ತಾರೆ. ಇದರ ಬಳಿಕ ಆಸ್ತಿಕನು ಮತ್ತೆ ತನ್ನನ್ನು ದೇವರ ಸೇವೆಯಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ಶ್ರೀಕೃಷ್ಣ ಅರ್ಜುನನ ಕುರಿತು, ಅರ್ಜುನ, ಈಗ ನಿನಗೆ ತಿಳಿಯಿತೆ, ದೇವರು ಎಲ್ಲವನ್ನ ಮೊದಲೇ ತಿಳಿದಿರುತ್ತಾನೆ. ನಾವು ನಮ್ಮ ಫಲವನ್ನು ಪಡೆದುಕೊಳ್ಳಲು ಆತುರ ಪಡಬಾರದು, ದೇವರು ನೀಡುವ ತನಕ ತಾಳ್ಮೆಯಿಂದ ಕಾಯಬೇಕು ಎಂದು ಹೇಳುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಮಾಡಿರುವಂತಹ ಪಾಪ ಕರ್ಮಗಳಿಂದ ನಾವು ಮೊದಲು ಪಾರಾಗಬೇಕು. ಪಾರಾಗಬೇಕು ಎಂದರೆ ಮತ್ತಷ್ಟು ಪಾಪಕರ್ಮಗಳನ್ನು ಮಾಡಲಿಕ್ಕೆ ಹೋಗಬಾರದು. ನಾವು ಈ ಜನ್ಮದಲ್ಲಿ ಬಡವನಾಗಿದ್ದೇವೆ ಅಥವಾ ನಾವು ದೇವರಿಗೆ ಹೊಂದಿಕೊಳ್ಳುತ್ತಿಲ್ಲ ಅಥವಾ ದೇವರು ನಮ್ಮ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ ಎಂದ ಮಾತ್ರಕ್ಕೆ ನಾವು ಅದನ್ನೇ ಕೆಟ್ಟ ದಾರಿಯಲ್ಲಿ ಹೋಗುವುದಲ್ಲ. ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪಕರ್ಮಗಳಿಗೆ ದೇವರು ನಮ್ಮನ್ನು ಪರೀಕ್ಷೆ ಮಾಡುತ್ತಾ ಇರುತ್ತಾರೆ. ಆ ಎಲ್ಲವನ್ನ ನಾವು ಮೆಟ್ಟಿ ನಿಂತ ಮೇಲೆ ನಮಗೆ ಒಳ್ಳೆಯದು ಎನ್ನುವುದು ತುಂಬ ಲೇಟಾಗಿ ಸಿಕ್ಕಬಹುದು. ಆದರೆ ಸಿಕ್ಕಂತಹ ಸಮಯದಲ್ಲಿ ಅತಿ ಹೆಚ್ಚಾದಂತಹ ಸುಖ, ಸಂತೋಷ, ನೆಮ್ಮದಿ ದೊರೆಯುವುದಂತೂ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ದೇವರನ್ನು ನಂಬಿ ಎಂದು ಕೆಟ್ಟವರಿಲ್ಲ. ಆದರೆ ಮೋಸ ಮಾಡುವಂತಹ ಈ ಜಗತ್ತಿನಲ್ಲಿ ಎಲ್ಲವನ್ನ ನಂಬುವುದು ಕಷ್ಟವಾಗಿರುತ್ತದೆ. ದೇವರ ಮೇಲೆ ಅತಿ ಹೆಚ್ಚಿನ ನಂಬಿಕೆ ಇರಲಿ. ದೇವರು ಇದ್ದಾನೆ, ದೇವರು ಖಂಡಿತವಾಗಿ ಒಳಿತನ್ನು ಮಾಡುತ್ತಾನೆ, ಒಳ್ಳೆಯವರಿಗೆ ಕೈಯನ್ನು ಹಿಡಿಯುತ್ತಾನೆ, ಕೆಟ್ಟವರನ್ನು ಎಂದಿಗೂ ಕೂಡ ಕೈ ಹಿಡಿಯುವುದಿಲ್ಲ. ಅವರನ್ನು ಎಂದಾದರೂ ಒಂದು ರೂಪದಲ್ಲಿ ಅವರನ್ನು ತೊರೆಯುತ್ತಾನೆ. ಅದೇ ರೀತಿ ನಮ್ಮಲ್ಲಿರುವಂತಹ ಒಳ್ಳೆತನ, ಒಳ್ಳೆಯ ಗುಣಗಳು ನಮ್ಮನ್ನು ಕಾಯುತ್ತವೆ. ದೇವರನ್ನು ಆರಾಧನೆ ಮಾಡಿ, ದೇವರ ಪೂಜೆ ಪುನಸ್ಕಾರಗಳಲ್ಲಿ, ಮಂತ್ರ ಪಠಣೆಯಲ್ಲಿ ನೀವು ತಲ್ಲೀನರಾಗಿ ಅಂತ ಹೇಳುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ Krishna ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.